Hi, welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಯೂಟ್ಯೂಬ್ ಮಾಡಬೇಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಅಂದ್ಕೊಂಡಿರೋರಿಗೆ ಇದು ಒಂದು ಮೋಟಿವೇಶನ್ ವಿಡಿಯೋ ಅಷ್ಟೇ. ಏನಂತ ಅಂದರೆ, ಈಗ ನಿಮಗೆ ಮಾಡಿ ಯಾವುದಾದ್ರೂ ಒಂದು ವಿಡಿಯೋ ಮಾಡಬೇಕನ್ನೋ ಆಸೆ ಇರುತ್ತೆ, ಬಟ್ ನಿಮಗೆ ಕಂಟೆಂಟ್ ಸಿಕ್ಕಿರೋದಿಲ್ಲ, ಅಥವಾ ಮಾಡೋಷ್ಟು ಕಂಟೆಂಟ್ ಸಿಕ್ಕಿರುತ್ತೆ ಆದರೆ ಮಾಡಬೇಕು ಅನ್ನೋ ಮನಸ್ಸಿರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರು ಯಾವ್ಯಾವ ಥರ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ. ಆದರೆ ನಾನು ಮಾಡೋ ವೀಡಿಯೋಯಿಂದ ನಿಮಗೆ ಒಂದು ಸ್ವಲ್ಪನಾದರೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿರೋದು ಅಷ್ಟೇ. ಕಂಟೆಂಟ್ ಸಿಕ್ಕಿದೆ, ಎಲ್ಲ ಆಯಿತು, ನಾನು ವಿಡಿಯೋ ಮಾಡಬಹುದು, ನಂಗೆ ವಿಡಿಯೋ ಮಾಡೋಕ್ಕೆ ಇಷ್ಟ, ಆದರೂ ನಂಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅನ್ನೋರು, ಅಂದರೆ ಯಾಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದೀನಿ ಅಂತ ಅಂದರೆ, ಅಯ್ಯೋ ಯಾರು ಏನು ಅನ್ಕೋತಾರೋ, ಏನಾದರೂ ಅಂದ್ಕೊಬಿಟ್ರೆ ಏನು ಎತ್ತ ಅಂತ ಎಲ್ಲ ಯೋಚನೆ ಇರುತ್ತೆ. ಎಲ್ರಿಗೂ ಅದು ಯೋಚನೆ ಇದ್ದೇ ಇರುತ್ತೆ. ಇವಾಗ ಅಯ್ಯೋ ನಿಮ್ಮ ವೀಡಿಯೋ ಹಂಗೈತೆ ಹಿಂಗೈತೆ ಅಂತ ಅಂದವ್ರು ಯಾರೂ ಕೂಡ ನಿಮಗೇನು ಬಂದು ಏನು ಮಾಡ್ಕೊಡಲ್ಲ. ನಿಮ್ಮ ಕಷ್ಟ ಏನೈತೆ ಅದನ್ನ, ನಿಮ್ಮ ಪ್ರಾಬ್ಲಮ್ ಏನೈತೆ ಅದನ್ನ ನೀವೇ ಸಾಲ್ವ್ ಮಾಡ್ಕೋಬೇಕಷ್ಟೇ. ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರು ಯೂಟ್ಯೂಬ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರೆಲ್ಲರೂ ಒಳ್ಳೆ ಒಳ್ಳೆ ಕಂಟೆಂಟ್ನ ಮಾಡಿ, ಒಳ್ಳೆ ಒಳ್ಳೆ ಬ್ಲಾಗ್ಸ್ಗಳನ್ನ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮಗೆ ತುಂಬ ಅಲ್ಲೇ ಕಣ್ಬಿಟ್ಟು ನೋಡಿದ್ರೆ ನಿಮಗೆ ಸುಮಾರು ಅಷ್ಟು ನಿಮ್ಮ ಮುಂದೆ ಕಣ್ಮುಂದೆ ಇರೋವಂಥದ್ದೇ ಸುಮಾರು ಅಷ್ಟು ವಿಷಯಗಳಿರುತ್ತೆ. ಅದನ್ನ ಏನಿಲ್ಲ, ಅದನ್ನು ಒಂದು ವೀಡಿಯೋ ಮಾಡಿ ಒಂದು ಕ್ಲಾರಿಟಿ ಕೊಟ್ಟು ಹೇಳೋದು ಅಷ್ಟೇ. ಅಷ್ಟೇ ಒಂದು ವೀಡಿಯೋ ಒಂದು ಬ್ಲಾಗ್ ಆಗಿರುತ್ತೆ ಅಷ್ಟೇ. ಇಲ್ಲ ಅಂತಂದರೆ ಹೊಸ ಹೊಸ ಮತ್ತು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಯಾವ ವೀಡಿಯೋನೂ ಸಖತ್ತು ವ್ಯೂಸು, ಸಖತ್ತು ಲೈಕ್ಸು, ಸಖತ್ತು ಸಬ್ಸ್ಕ್ರೈಬರ್ಸ್ ಯಾರಿಗೂ ಆಗಲ್ಲ. ಈಗ ವ್ಯೂಸು, ಲೈಕ್ಸು, ಸಬ್ಸ್ಕ್ರೈಬರ್ಸ್ ತುಂಬ ಜಾಸ್ತಿ ಇರೋರು ನಮಗಿಂತನೂ ತುಂಬಾ ಹಾರ್ಡ್ ವರ್ಕ್ ಮಾಡಿರ್ತಾರೆ, ಅದು ನಮಗೆ ಗೊತ್ತಿರಲ್ಲ ಅಷ್ಟೇ. ನಾನು ಹೇಳೋದು ಏನಂತ ಅಂತಂದರೆ, ನಿಮ್ಮದು ವೀಡಿಯೋ ಅಂದರೆ ಸಬ್ಸ್ಕ್ರೈಬರ್ಸ್ ಆಗೋದು ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ನೀವು ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನೀವು ನೀವು ಪಡ್ತಾರಂಥ ಕಷ್ಟನ ಕೈ ಬಿಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಮುಂದೆ ಒಂದಿನ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಮೊದಲನೇದಾಗಿ ಕಂಟೆಂಟ್ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಕಂಟೆಂಟ್ ಅಂತ ಅಂತಂದರೆ ಮಾಮೂಲಿ ನಿಮಗೆ ಏನಾದರೂ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಕುಕ್ಕಿಂಗಲ್ಲೂ ಕೂಡ ವೀಡಿಯೋಸ್ನ ಮಾಡ್ಬೋದು. ಈಗ ಮಾಮೂಲಿ ಮನೇಲಿ ಅಡುಗೆ ಗಿಡ್ಗೆ ಎಲ್ಲ ಮಾಡ್ತಾ ಇರ್ತೀರಲ್ವ, ಅಟ್ಲೀಸ್ಟು ನಿಮಗೆ ನಿಮಗೆ ಅಂತ ನೀವೊಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂಡಾದ್ರೂ ನೀವು ಈ ಥರ ಒಂದು ವೀಡಿಯೋನ ಮಾಡಿ ಹಾಕ್ತು ಅಂತ ಅಂದರೆ ದಿಢೀರಂತ ಯಾವುದೂ ದಿಢೀರಂತ ಯಾವುದೂ ದೊಡ್ಡದಾಗಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಸ್ಟ್ರಗಲ್ ಏನಿರುತ್ತೆ ಅದ್ರ ಮೇಲೆ ನಿಮ್ಮ ವೀಡಿಯೋ ಕೂಡ ಪ್ರಮೋಟ್ ಆಗ್ತಾ ಹೋಗುತ್ತೆ ಅಷ್ಟೇ. ನೀವು ಚೆನ್ನಾಗಿ ವೀಡಿಯೋನ ಕ್ಲಿಯರಾಗಿ ಮಾಡಿ ಹಾಕಬೇಕು. ಮತ್ತು ಎಡಿಟಲ್ಲೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅಲ್ಲೂ ಕೂಡ ನೀವು ನೀಟಾಗಿ ಎಡಿಟ್ ಮಾಡಿ ಹಾಕ್ತು ಅಂತಂದರೆ ನೀವು ಆರಾಮಾಗಿ ಯೂಟ್ಯೂಬಲ್ಲಿ ಕೂಡ ದುಡ್ಡು ಮಾಡ್ಬೋದು, ಅರ್ನ ಮಾಡ್ಬೋದು.
ಅದಕ್ಕೋಸ್ಕರ ಈ ವಿಡಿಯೋ, ಇವತ್ತಿನ ವಿಡಿಯೋ ಆಗಿರುತ್ತೆ ಅಷ್ಟೇ. ಮೊದಲನೇದಾಗಿ ನೀವು ಈಗ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಅಡುಗೆ ಮಾಡಿ ವಿಡಿಯೋ ಮಾಡಿ ಹಾಕ್ಬೋದು. ನಮ್ಗೆ ಅದರಲ್ಲಿಲ್ಲ ಅಂತಂದರೆ, ಇಲ್ಲ ಜಮೀನು ಇದೆ ಅಂತ ಅನ್ನೋರು ನೀವು ಜಮೀನಲ್ಲೂ ಕೂಡ ಕುಕ್ಕಿಂಗ್ ವ್ಲಾಗ್ಸ್ನ ಮಾಡಾಕ್ಬೋದು. ಅದೇ ಬೇಗ ಕ್ಲಿಕ್ ಆಗುವಂಥದ್ದು. ನೀವು ಹೊಲ ಗದ್ದೆ ಹತ್ರ ಅಡುಗೆ ಮಾಡಿ ಹಾಕ್ತಾರಲ್ವ, ಆ ಥರ ವೀಡಿಯೋಸ್ ಮಾಡಿದ್ರೇ ಬೇಗನೆ ರೀಚ್ ಆಗುವಂಥದ್ದು. ನೀವು ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅನಿಸುತ್ತೆ ನೀವು ಅದನ್ನು ಮಾಡ್ಬೋದು. ಇಲ್ಲ ಟೈಲರಿಂಗ್ ಆಗಿರೋರು ಟೈಲರಿಂಗ್ನ ಮಾಮೂಲಿ ನೀವು ಏನು ಪೀಸಸ್ನ ಕಟ್ ಮಾಡ್ತೀರಾ, ಹೊಲಿ ಹೊಲಿಗೆ ಹಾಕ್ತೀರಾ, ಅದೆಲ್ಲನೂ ಕೂಡ ನೀವು ವೀಡಿಯೋ ಮಾಡಿ ಹಾಕಿದ್ರೆ ಅದು ಕೂಡ ಜನರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಿಮಗೆ ಲೈಕ್ಸು ವ್ಯೂಸು ಅನ್ನೋದು ಜಾಸ್ತಿ ಬರುತ್ತೆ. ಮತ್ತು ನೀವು ವೀಡಿಯೋನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ಆಯಿತು ವೀಡಿಯೋ ಮಾಡಾಯಿತು, ಎಲ್ಲ ಕಂಟೆಂಟು ಸಿಕ್ತು, ವೀಡಿಯೋನೂ ಮಾಡಿದೆ, ಎಲ್ಲ ಆಯಿತು. ಬಟ್ ಯಾವ ಟೈಮಿಗೆ ನಮಗೆ ಅಪ್ಲೋಡ್ ಮಾಡಬೇಕನ್ನೋದು ನಮಗೆ ಗೊತ್ತಿಲ್ಲ ಅಂತಂದರೆ ಯಾವ ಟೈಮಿಗೆ ಅಪ್ಲೋಡ್ ಮಾಡಬೇಕು ನೀವು ವೀಡಿಯೋಸ್ನ ಅಂತ ಅಂದರೆ ಬೆಳಗಿನ ಜಾವ ಬೆಳಗ್ಗೆ ಟೈಮು ಏಳು ಗಂಟೆ ಅಂದರೆ ಬೆಳಗಿನ ಜಾವ ಏಳು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡಿ. ಅದು ಆಗಲಿಲ್ವಾ, ನಮ್ಗೆ ಅದಾಗಲಿಲ್ಲ ಅಂತಂದರೆ, ಏನೋ ಟೈಮ್ ಇತ್ತು ನಮ್ಗೆ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಹನ್ನೊಂದು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡಿ. ಅದು ಆಗಲಿಲ್ವಾ, ಇನ್ನೂ ನಮಗೆ ಟೈಮ್ ಇರುತ್ತೆ, ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿ. ಅದು ನಿಮ್ಮ ಕೈಲಾಗಿಲ್ಲ ಅಂತಂದರೆ ಸಂಜೆ ಏಳು ಗಂಟೆಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಯಾಕೆ ಈ ಟೈಮ್ಗಳಲ್ಲಿ ನೀವು ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ, ಮಾಮೂಲಿ ಎಲ್ಲರೂ ಈಗ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಎಲ್ಲರೂ ಮೊಬೈಲ್ ನೋಡೇ ನೋಡ್ತಾರಲ್ವ, ಆವಾಗ ಬೈ ಚಾನ್ಸ್ ನಿಮ್ಮ ವೀಡಿಯೋ ಅವ್ರಿಗೆ ಸಿಕ್ತು ಅಂತಂದರೆ, ನೀವು ಮಾಡಿರೋ ವೀಡಿಯೋ ಅವ್ರಿಗೆ ಇಷ್ಟ ಆಯಿತು ಅಂತಂದರೆ ಅವರು ಮತ್ತು ಅವರು ನಿಮಗೆ ಲೈಕ್ ಮಾಡುವಂತಹ ಸಾಧ್ಯತೆಯೂ ಇರುತ್ತೆ, ಮತ್ತು ಸಬ್ಸ್ಕ್ರೈಬ್ ಮಾಡೋ ಸಾಧ್ಯತೆಯೂ ಇರುತ್ತೆ. ಹಾಗಾಗಿ ಮಧ್ಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಾಕೆ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಫ್ರೀ ಟೈಮಲ್ಲೆಲ್ಲ ಅದನ್ನ ನೋಡೇ ನೋಡ್ತಾರೆ, ಫೋನ್ ಮೊಬೈಲ್ ಫೋನ್ನ ನೋಡ್ತಾರೆ. ಹಾಗಾಗಿ ಆವಾಗಲೂ ನಿಮ್ಮ ವೀಡಿಯೋ ಸಿಗ್ಬೋದು ಅನ್ನೋ ಕಾರಣ ಅಷ್ಟೇ. ಮತ್ತು ಮಧ್ಯಾಹ್ನ ಎಲ್ಲರೂ ಲಂಚ್ ಟೈಮ್ ಆಗಿರುತ್ತೆ, ಆಗ ಆಲ್ಮೋಸ್ಟ್ ಎಲ್ಲರೂ ಮೊಬೈಲ್ ನೋಡೇ ನೋಡ್ತಾರೆ. ಆವಾಗಲೂ ನಿಮ್ಮ ವೀಡಿಯೋ ಅದು ಲಕ್ ಅನ್ನೋದಿದ್ದರೆ ನಿಮ್ಮ ವೀಡಿಯೋ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಅದರಿಂದನೂ ಕೂಡ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಬೋದು. ಅಟ್ಲೀಸ್ಟ್ ಅಷ್ಟೊತ್ತಿಗಾದ್ರೂ ವೀಡಿಯೋ ಅಪ್ಲೋಡಿಂಗ್ ಏನೂ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಅದೇ ಹೇಳೋದ್ನಲ್ಲ, ಸಂಜೆ ಏಳು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಆಫೀಸ್ಗೆ ಹೋಗಿರೋ ಅಂಥವ್ರು, ಕೆಲ್ಸಕ್ಕೆ ಹೋಗಿರೋ ಅಂಥವ್ರು ಆ ಟೈಮಲ್ಲಿ ಮನೆಗೆ ಬಂದು ಎಲ್ಲ ಮಾಡೋದೇ ಅದು ಮೊಬೈಲ್ ಹಿಡ್ಕೊಂಡು ಕೂತ್ಕೋತಾರೆ. ಆವಾಗಲೂ ಆವಾಗಾದ್ರೂ ನಿಮ್ಮ ವಿಡಿಯೋ ಅವ್ರಿಗೆ ಸಿಗ್ಬೋದು, ಮತ್ತು ನೀವು ಮಾಡೋ ಕಂಟೆಂಟ್ ಅವ್ರಿಗೆ ಇಷ್ಟ ಆಗ್ಬೋದು. ಈ ಮೂ ಈ ಮೂರು ಟೈಮ್ನಲ್ಲಿ ನೀವು ಈ ಮೂರು ಟೈಮ್ ಏನಿದೆ ಈ ಮೂರು ಟೈಮಲ್ಲಿ ನೀವು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ಮಾಡೋ ಕಂಟೆಂಟ್ ಚೆನ್ನಾಗಿರಬೇಕು, ನೀವು ಮಾಡೋ ವ್ಲಾಗ್ಸ್ಗಳು ಚೆನ್ನಾಗಿರಬೇಕು, ನೀವು ಮಾಡೋ ವೀಡಿಯೋ ಚೆನ್ನಾಗಿರಬೇಕು, ಮತ್ತು ಕ್ಲಾರಿಟಿ ಇರಬೇಕು ಇಷ್ಟೇ. ಎಡಿಟ್ ಎಡಿಟ್ ಚೆನ್ನಾಗಿರಬೇಕು, ಎಡಿಟು, ತಮ್ನೈಲು ಮತ್ತು ವಿಡಿಯೋ ಕ್ಲಾರಿಟಿ, ನೀವು ಮಾಡೋ ಕಂಟೆಂಟು ಇಷ್ಟು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಂದರೆ ಸಾಕು, ನಿಮ್ಮ ವೀಡಿಯೋ ನಿಜವಾಗ್ಲೂ ವೈರಲ್ ಆಗುತ್ತೆ ಮತ್ತು ಚೆನ್ನಾಗಿ ವ್ಯೂಸ್ ಆಗುತ್ತೆ ಅಷ್ಟೇ. ಮತ್ತು ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರ್ಯಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ, ಮತ್ತು ನೀವು ನನಗೆ ಒಳ್ಳೇದಾಗಲಿ ಅಂತ ಹಾರೈಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಮಾಡೋ ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ನನ್ನ ವಿಡಿಯೋದಲ್ಲಿ ಏನೇ ತಪ್ಪಿದ್ರೂ ನೀವು ಕಮೆಂಟ್ ಮಾಡ್ಬೋದು, ನಾನು ಅದನ್ನ ತಿದ್ಕೊತೀನಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಹೊಸ ಹೊಸ ಕಂಟೆಂಟು, ಹೊಸ ಹೊಸ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮಗೆ ಟೈಮ್ ಆದಾಗ ಒಂದೇ ಒಂದು ಸಲ ಆ ವಿಡಿಯೋನ ನೋಡಿ ಅಂತ ನಾನು ಬೇಡ್ಕೋತೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ.